ಅಂತ ಹೇಳ್ತೀರಾ ಪಾಪ, ಹೇಳಿ ಹೇಳಿ ಕುಗ್ಗಿಸ್ಬಿಡ್ತೀರಾ ಮನುಷ್ಯರನ್ನ.
ಆಗಲ್ಲ ಸರ್, ಒಂದು ಸ್ಟ್ರಗಲ್.
ಸೋಲಲ್ಲ, ದುಡ್ಡಿಂದ ಸೋಲ್ನ ಲೆಕ್ಕ ಹಾಕ್ಲೇಬೇಡಿ ಯಾವತ್ತು. ಮನುಷ್ಯ ಸಾಯೋವರೆಗೂ ಸಿನಿಮಾ ಮಾಡ್ತಾನೆ ಇರ್ತೀವಿ ನಾವೆಲ್ಲ, ಅಲ್ವಾ?
ಸಿನಿಮಾ ಪ್ರೀತಿ,
ಹಾಂ, ಹೋಗುತ್ತೆ ಬರುತ್ತೆ.
ಇವರಿಬ್ಬರಿಗೂ ಒಂದೇ ಒಂದು ಏನು ಅಂದ್ರೆ, ಇಬ್ರು ಪ್ರೀತಿಸೋದು ಸಿನಿಮಾ.
ಸರ್, ಅವರ ಕಡೆ ದಿನಗಳಲ್ಲಿ ಅವ್ರು ಇನ್ನೂ 25 ಸಿನಿಮಾ ಮಾಡ್ಬೇಕು ಅಂತ
ಸಿನಿಮಾ
ಇವರಿಬ್ಬರಿಗೂ ಸಿನಿಮಾ, ಸಿನಿಮಾ, ಸಿನಿಮಾ,
ಕನಸು ಕಂಡಿದ್ರಂತೆ.
ಸಿನಿಮಾ.
ಇದ್ರ ಬಗ್ಗೆ ನಿಮ್ ಜೊತೆ ಏನಾದ್ರು ಹೇಳ್ಕೊಂಡಿದ್ರ ಸರ್?
ಸಿನಿಮಾ ಬಿಟ್ಟು ಬೇರೆ ಇಲ್ಲ.
ಇಲ್ಲ, ನನ್ನ ಹತ್ರ ಅವರು ತುಂಬ ರಸಿಕ ಸಿನಿಮಾ ಆದಮೇಲೆ ನನಗೆ ಅವ್ರು ಜಾಸ್ತಿ ಒಡನಾಟ ಇರಲಿಲ್ಲ. ಡೈರೆಕ್ಷನ್ ಮಾತ್ರ ನನ್ನ ಇಷ್ಟ ಸಿನಿಮಾ.
ಒಂಚೂರು.
ಅವರು ಪರದೆಯಿಂದ ರಸಿಕ ಅವರು, ನಾನು ಪರದೆ ಮೇಲೆ ರಸಿಕ. ಅಲ್ಲ, ಕೆಲವು ನಿಜ ಹೇಳೋಣ ಇವತ್ತಾದರೂ.
ಬಟ್ ನಮಗ್ ನೀವು ರಸಿಕ ಸರ್.
ಇಲ್ಲ, ನಿಮ್ಮ ಕನ್ಸಲ್ಲಿ ನಾನು ಬರ್ತೀನಿ, ಇರಲಿ
ಹೌದು ಹೌದು,
ಅವ್ರು ಬಹಳ ಜನ ಕನ್ಸಲ್ ಬರೋರು. ನೀವು ಕನ್ಸುಗಾರ.
ಇರಲಿ. ಒಬ್ಬ ವ್ಯಕ್ತಿ ನೋಡಿ, Dwarakish ಅಂದ ತಕ್ಷಣ ನಗು ಉಟ್ಕೊಳ್ಳುತ್ತೆ. Is a very good comedian, ನಗಿಸಿದ್ದಾರೆ ಎಲ್ಲರನ್ನು. ಅವರು ಆರಾಮಾಗಿ ಹೊರಟಿದ್ದಾರೆ ಇವಾಗ. Let us all send him peaceful ಅಷ್ಟೇ. That is what I wish. Let his journey be peaceful and rest in peace. ಅವ್ರು ಯಾವಾಗಲೂ ನಗ್ನಾಗ್ತಾರೆ. ಕೊನೆ ಗಳಿಗೆಯಲ್ಲೂ ಕೂಡ ನೀವೆಲ್ಲ ಏನು ಸೋಲು ಸೋಲು ಅಂತಾರೆ, ಅವ್ರು ಸೋತೆ ಅಂತ ಯಾವತ್ತೂ ಕುಗ್ಗಿರಲಿಲ್ಲ ಅಲ್ವಾ? ಯಾವತ್ತು ಕುಗ್ಗಿ ಏನು ಬೀದಿಗೆ ಏನು ಬರಲಿಲ್ಲ ಅವ್ರು. ಅವ್ರ ಆಟಕ್ಕೆ ಸಿನಿಮಾ ಹೆಂಗಿದ್ರು ಎಷ್ಟೇ ಇದ್ರು ಅಷ್ಟರಲ್ಲಿ ಸಿನಿಮಾ ಮಾಡಬೇಕು ಅಂತ ಇದ್ದವ್ರು ಅವ್ರು ಯಾವಾಗಲೂ. ಅದನ್ನು ನೆನಪಾಗಿ ಇಟ್ಕೊಳ್ಳಿ ಯಾವತ್ತು. ಮನುಷ್ಯನ ಸೋತೆ ನೀನು ಸೋತೆ ನೀನು ಅಂತ ಕುಗ್ಗಿಸ್ಬೇಡಿ. ಎಲ್ಲರೂ ಗೆಲ್ತೀರಾ ನೀವು ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿ ಅಲ್ವಾ?
ಬಿ ಪಾಸಿಟಿವ್.
ಗೆದ್ದಿದ್ದೀರಾ ಸರ್ ಇಬ್ರು?
ಹಾಂ, ಗೆಲ್ತೀರಾ ನೀವು ಅಂತೇಳಿ, ಗೆಲ್ತೀರಾ ನೀವು ಅಂತೇಳಿ ಅಷ್ಟೇ ತಾನೆ.
ಅದು ಛಲ.
Let him win, why do you put him down ಒಂದು ಅಲ್ವಾ? ಪುಟ್ ಹಿಮ್ ಇನ್ ಅಷ್ಟೇ. ನನಗಂತೂ ನೀವು ಪ್ರತಿ ಸಾರಿ ಸೋಲು ಅಂದ್ರೆ ನಂಗೆ ಅರ್ಥನೇ ಆಗಲ್ಲ. ನಿಮ್ಮ ಅಪ್ಪ ಸೋತಿಲ್ಲ ನಡಿಯಲ್ಲ.
ಆಗಲಿ sir, thank you sir.
Thank you so much.
ಎಷ್ಟು ಕನ್ನಡ ಚಿತ್ರರಂಗ ಇವತ್ತೆಲ್ಲ ನಾವೆಲ್ಲ ಇದ್ದೀವಿ, ಎಲ್ಲ ಭಾಳ ದೊಡ್ಡ ವಹಿವಾಟು, ವಾಣಿಜ್ಯ ಉದ್ಯಮ ವಾಣಿಜ್ಯ ಆಗಿದೆ, ಇಷ್ಟು ದೊಡ್ಡ ಹೆಸರಾಗಿದೆ ಅಂತ ಅಂದರೆ ಅದರ ಹಿನ್ನೆಲೆಯಲ್ಲಿ Dwarakish ಅವರ ಕೊಡುಗೆ ಬಹಳ ದೊಡ್ಡದಿದೆ. ಕನ್ನಡ ಚಿತ್ರಗಳನ್ನು ಮೊದಲಿಗೆ ಹೊರದೇಶದಲ್ಲಿ ಶೂಟ್ ಮಾಡೋದ್ರಿಂದ ಹಿಡಿದು ಕಿಶೋರ್ ಕುಮಾರ್, ಬಪ್ಪಿ ಲಹರಿ ಇಂಥ ದಿಗ್ಗಜರುಗಳನ್ನು ಕನ್ನಡಕ್ಕೆ ಕರ್ಕೊಂಡು ಬಂದಂಥವ್ರು. ಸದಾ ಸಿನಿಮಾ ಪ್ರೀತಿಯಿಂದಲೇ ಏಳು ಬೀಳಿನ ಮಧ್ಯೆ ಸಿನಿಮಾ ಮಾಡ್ತಾ ಮಾಡ್ತಾ ಮಾಡ್ತಾನೆ ಅವರು ಸಿನಿಮಾದಲ್ಲೇ ಬದುಕನ್ನು ಕಟ್ಕೊಂಡಂಥವ್ರು. ಇವತ್ತವರು ತುಂಬ ಆಯುಷ್ಯ ಅಂತ ಹೇಳಬೇಕು. ತುಂಬ ಆಯುಷ್ಯದಲ್ಲಿ ಅವರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಇದು ಖಂಡಿತ ಚಿತ್ರರಂಗಕ್ಕೆ ಒಬ್ಬ ಮಾರ್ಗದರ್ಶಕರ ಕೊರತೆ ಇದೆ ಅಂತ ಮತ್ತೊಮ್ಮೆ ಇನ್ನೊಂದು ದೊಡ್ಡ ಕೊರತೆ ಉಂಟಾಯಿತು ಅಂತ ನಾನು ಭಾವಿಸ್ತೀನಿ. ಯಾವುದಾದ್ರೆ ಅಂಥದ್ದೇ ಸನ್ನಿವೇಶದಲ್ಲೂ Dwarakish ಅಂತವರ ಒಂದು ಮಾರ್ಗದರ್ಶನ ಸಿಗ್ತಿತ್ತು. ಆ ಮಾರ್ಗದರ್ಶನ ಕೂಡ ಈಗ ಇಲ್ಲವಾಯಿತು. ದೇವರು ಅವರ ಇಡೀ ಕುಟುಂಬಕ್ಕೆ ಆ ಒಂದು ದುಃಖವನ್ನು ಭರಿಸುವ ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. Dwarakish ಅವರು ಅವರ ಆ ಬಣ್ಣದ ನಂಟು ಅವರ ಕುಟುಂಬದಲ್ಲೂ ಇದೆ. ಯೋಗಿ ಮತ್ತು ಎಲ್ಲ ಇಡೀ ಕುಟುಂಬಕ್ಕೆ ಶಕ್ತಿ ಸಿಗಲಿ.
ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.